ಹಾಯ್, ನಮಸ್ತೆ ಎಲ್ರಿಗೂ. ಇದು ಆಸೆ serial ಇವತ್ತಿನ ಎಪಿಸೋಡು. ಇಲ್ಲಿ ಸೂರ್ಯ ಮತ್ತು ಮೀನಾ ಮಾತಾಡ್ತಾ ಇರ್ತಾರೆ. ಹಾಗೆ ಸೂರ್ಯ ಹೇಳ್ತಾನೆ ಮಿಸ್ you ಅಂತ, ಏನು ಮಿಸ್ you ಅಂತ ಹಾಗೆಲ್ಲ ಮಾತಾಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ಅದೇ ಫೋನ್ ತಗೊಂಡವರು ಬಂದು ಫೋನ್ ಕೇಳ್ತಾರೆ. ಸೊ ಆಮೇಲೆ ಫೋನ್ ಕಟ್ ಮಾಡ್ತಾಳೆ ಮೀನಾ. ಇಲ್ಲಿ ಮೀನಾ ತಮ್ಮನಿಗೋಸ್ಕರ ಕಾಯ್ತಾ ಇರ್ತಾಳೆ. ಯಾಕೆ ಲೇಟು ಅಂತ ಕೇಳ್ತಾರೆ. ಅದಕ್ಕೆ ಅವನು ಹೇಳ್ತಾನೆ, ನನ್ನ ಫ್ರೆಂಡ್ ಬೈಕ್ ಅಂತ. ಯಾಕೆ ಬರಲಿಕ್ಕೆ ಹೇಳಿದಂತ ಕೇಳ್ತಾಳೆ. ಸಾಲನ ಸೋಲನ ನಾನೊಂದು ಸ್ವಲ್ಪ ಹಣ ತೆಗೆದಿಟ್ಟಿದ್ದೀನಿ, ಹಸ್ಬೆಂಡ್ ಫೋನ್ ಕಳ್ಕೊಂಡಿದ್ದಾರೆ, ಅದಕ್ಕೆ ಯಾವುದಾದ್ರೂ ಚೀಪ್ ಆ್ಯಂಡ್ ಬೆಸ್ಟ್ ಮೊಬೈಲ್ ತಗೊಳ್ಳುವ, ನನಗೆ ಅದು ಗೊತ್ತಾಗಲ್ಲ, ಅದಕ್ಕೆ ನಿನಗೆ ಫೋನ್ ಮಾಡಿದಂತ. ಆಯಿತು ಬಾ ನೋಡುವ ಅಂತ ಹೋಗ್ತಾರೆ. ಹಾಗೆ ಫೋನೆಲ್ಲ ನೋಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ಸುಬ್ಬಂದು ಮಂಜಂದು ವಿಡಿಯೋ ಸುಬ್ಬ ರಿಲೀಸ್ ಮಾಡಿರ್ತಾನೆ. ಸೊ ಅಲ್ಲೇ ಸ್ವಲ್ಪ ಜನ ನೋಡ್ತಾ ಇರ್ತಾರೆ. ಓ ಇವನೇನಾ, ಇವನು ನಮ್ಮ ಅಂಗಡಿಯಿಂದನೂ ಕಲಿ ಕದಿಬೋದು, ಆ ಥರ ಎಲ್ಲ ಮಾತಾಡ್ತಾ ಇರ್ತಾರೆ. ಇವರಿಗೆ ಫೋನ್ ತಗೊಂಡು ಹೊರಗಡೆ ಬರ್ತಾರೆ. ಹಾಗೆ ಅವರು ಫೋನ್ ತಗೊಂಡು ಹೊರಗಡೆ ಬಂದು ಮನೆಯಿಂದ ಹೊರಗಡೆ ಹೋಗ್ತಾರೆ. ಅಲ್ಲಿಂದ ಶಾಪಿಂದ ಹೋಗ್ತಾರೆ ಇಬ್ಬರು ಗಾಡಿಯಲ್ಲಿ. ಹಾಗೆ ಇಲ್ಲಿ ರೋಹಿಣಿ ಫೋಟೋ ತೋರಿಸ್ ವಿಡಿಯೋ ತೋರಿಸ್ತಾ ಇರ್ತಾಳೆ ಪೂಜನಿಗೆ, ನೋಡು ಈ ಫೋ ವಿಡಿಯೋ ರಿಲೀಸ್ ಆಗಿದೆ ಅಂತ, ಇದನ್ನ ಅತ್ತೆ ಆದರೂ ನೋಡಬಾರ್ದಾ, ಯಾಕೆ ಏನು ಮಾಡ್ತಾರೆ? ಆವಾಗ ಮೀನಾ ಮನೆಯಿಂದ ಹೊರಗಡೆ ಹೋಗ್ತಾಳೆ. ಅಂದರೆ ನೀನು ಶ್ರುತಿ ಮಾತ್ರ ಹೊರಗತ್ತೀಯಲ್ಲ, ಇಲ್ಲ ಅವಳನ್ನು ಅವರ ಅಮ್ಮ ಕರ್ಕೊಂಡು ಹೋಗ್ತಾರೆ, ನಾನೊಬ್ಳೆ ಅಂತ ರೋಹಿಣಿ ಹೇಳ್ತಾರೆ. ಅವಳ ಶ್ರುತಿ ಅಮ್ಮ ಬಂದು ಈ ಕಳ್ಳ ಸಂ ಫ್ಯಾಮಿಲಿಯಲ್ಲಿ ನೀನು ಇರಬಾರ್ದಂತ ಕರ್ಕೊಂಡು ಹೋಗ್ತಾರೆ. ಆಮೇಲೆ ನಾನೊಬ್ಬಳೇ ಆ ಫ್ಯಾಮಿಲಿ ಜೊತೆ ಫ್ಯಾಮಿಲಿಯಲ್ಲಿ ಇರ್ತೀನಿ, ಯಾರು ನನ್ನ ವಿಷಯಕ್ಕೆ ಬರಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಪೂಜೆ ಹೇಳ್ತಾಳೆ, ನಿನ್ನ ಒಬ್ಬಳ ಜೀವನಕ್ಕೆ ಅವರ ಲೈಫ್ ಯಾಕೆ ಹಾಳು ಮಾಡ್ತೀಯ ಅಂತ. ನನ್ನ ಒಬ್ಬಳ ಜೀವನ ಸರಿಯಾಗಬೇಕಂದ್ರೆ ನಾನು ಇದೇ ಮಾಡಬೇಕು, ಮದುವೆಗೆ ಮುಂಚೆನೂ ಇದೇ ಹೋರಾಟ, ಮದುವೆ ಆದಮೇಲೂ ಇದೇ ಹೋರಾಟ ನಾನು ಮಾಡ್ತೀನಿ ಅಂತ ಹೇಳ್ತಾಳೆ ರೋಹಿಣಿ. ರೋಹಿಣಿ ಅಂತ ತುಂಬ ಖುಷಿಯಲ್ಲಿ ಇರುತ್ತಾಳೆ. ಹೇಳ್ತಾಳೆ, ಇವತ್ತು ಮನೆಯಲ್ಲಿ ದೊಡ್ಡ ಡ್ರಾಮಾ ಆಗುವ ಚಾನ್ಸಸ್ ಇದೆ, ನಾನು ಆರಂಭ ಮಾಡಿ ಬರ್ತೀನಿ, ಬರಲ್ಲ ಅಂತ. ಹಾಗೆ ಇಲ್ಲಿ ಶಾಂತಿ ಅವಳ ಅಕ್ಕ ಎಲ್ಲ ಅವರ ಡ್ಯಾನ್ಸ್ ಕ್ಲಾಸ್ ಹತ್ರ ಇರ್ತಾರೆ. ಅಲ್ಲಿಗೆ ರೋಹಿಣಿ ಬರ್ತಾಳೆ. ಯಾಕಮ್ಮ ಇಲ್ಲಿ ತನಕ ಬಂದಿದ್ದೀಯ ಅಂತ ಕೇಳ್ತಾರೆ. ನಿಮ್ಮನ್ನು ನೋಡ್ಬೇಕಂತ ಅನಿಸ್ತು, ಅದಕ್ಕೆ ಬಂದೆ. ಹೌದಾ, ಏನು ವಿಷಯ, ಬಾ ಕೂತ್ಕೊ ಅಂತ ಕೂತ್ಕೊಳ್ಳಿಸ್ತಾಳೆ. ಅಲ್ಲ, ನಿಮಗೆ ಒಂದು ವಿಡಿಯೋ ತೋರಿಸ್ಬೇಕೇನು, ನನ್ನ ಡ್ಯಾನ್ಸ್ದು ಅಲ್ಲ ಅಂತ ತೋ ಕೊಡ್ತಾಳೆ. ಅಂದರೆ ಆವಾಗ ಅವಳ ಅಕ್ಕ ಹೇಳ್ತಾಳೆ, ನೋಡು ನೀನು ನಡ್ಕೊಂಡು ಬರೋದೆಲ್ಲ ತೋರಿಸ್ತಾ ಇದ್ದಾರೆ. ಆ ವಿಡಿಯೋ ನೋಡಿ ಶಾಂತಿ ಅಂತೂ ಶಾಕ್ ಆಗ್ತಾಳೆ. ಆವಾಗ ಅವಳ ಅಕ್ಕ ಹೇಳ್ತಾಳೆ, ನೋಡು ಏನು ಮಾಡ್ತಾನೆ ಆ ಹುಡುಗ, ಅಕ್ಕನ ಲೈಫ್ ಹಾಳಾಗುತ್ತೆ ಅಂತ ಗೊತ್ತಿದ್ದರು ಈ ಥರ ಎಲ್ಲ ಮಾಡ್ತಾನಲ್ಲ. ರೋಹಿಣಿ ಹೇಳ್ತಾಳೆ, ಅದಕ್ಕೆ ಉಪಕಾರ ಆಗ್ತಾಳೆ. ಅವರಿಗೆಲ್ಲ ಆ ಯೋಚನೆ ಎಲ್ಲಿಂದ ಬರುತ್ತೆ? ಹೆಣ್ಣು ಅನ್ನುವ ಕರುಣೆ ಇರಲಿ, ಅತ್ತೆ ಅನ್ನುವ ಭಯ ಎಲ್ಲಿರುತ್ತೆ ಆಂಟಿ, ಯಾರ ಮನೆ ಹಾಳಾದ್ರೆ ಇವರಿಗೇನು ಅಂತೆಲ್ಲ ತುಂಬ ಉಪ್ಪು ಖಾರ ಹಾಕಿ ಮಾತಾಡ್ತಾಳೆ ರೋಹಿಣಿ. ಅವಳಿಗೆ ಇದೇ ಬೇಕಿರೋದಲ್ಲ. ರೋಹಿಣಿ ಮತ್ತೇನು ಹೇಳ್ತಾಳೆ, ಅವತ್ತು ನೀವು ಅವನು ಮಾಡಿದ ಕೆಲಸಕ್ಕೆ ನಿಮ್ಮನ್ನಲ್ವ ಕೋರ್ಟ್ ಥರ ಮಾಡಿ ನಿಲ್ಲಿಸಿದ್ದು ಅಂತೆಲ್ಲ. ಯಾಕೆಂದರೆ ಶಾಂತಿಗೆ ಕೋಪ ಬರಬೇಕು, ಎಲ್ಲ ಇದಾಗಬೇಕು, ದೊಡ್ಡ ಜಗಳ ಆಗಬೇಕು, ಮೀನಾ ಮನೆಯಿಂದ ಹೊರಗಡೆ ಹೋಗ್ಬೇಕಂತ. ಇಲ್ಲಿ ಕಾಗೆ ಸುಬ್ಬ ಮಂಜನಿಗೆ ಸಿಗ್ತಾರೆ. ಹಾಗೆ ಸ್ವಲ್ಪ ಮಾತಾಡಿ ಅವನಿಗೆ ವಿಡಿಯೋ ತೋರಿಸ್ತಾರೆ. ಆವಾಗ ಅಂತೂ ಮಂಜನಿಗೆ ತುಂಬ ಶಾಕ್ ಆಗುತ್ತೆ. ಇದೇನಾದರೂ ರಿಲೀಸ್ ಆಗಿದ್ರೆ ನನ್ನ ಲೈಫ್ ಏನು, ಅಕ್ಕನ ಲೈಫ್ ಏನಾಗುತ್ತೆ ಅಂತೆಲ್ಲ ಟೆನ್ಷನ್ ಆಗುತ್ತೆ. ಹಾಗೆ ಮಂಜ ಅವರಿಗೆ ಧಮಕಿ ಹಾಕಿ ಈಚೆ ಬರ್ತಾನೆ. ಹಾಗೆ ಇಲ್ಲಿ ಮೀನಾ, ಅವಳ ತಂಗಿ, ಅಮ್ಮ, ಮಂಜ ಎಲ್ಲ ಅವರ ಅಂಗಡಿ ಮುಂದೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಶಾಂತಿನೂ ಬರ್ತಾಳೆ ಕೋಪದಲ್ಲಿ, ರೋಹಿಣಿನೂ ಬರ್ತಾಳೆ ಒಟ್ಟಿಗೆ. ಈಗ ಏನಾಗುತ್ತೆ ಅಂತ ನೋಡಬೇಕು, ದೊಡ್ಡ ಗಲಾಟೆ ಆಗೋದಂತೂ ಚ ಜಾಸ್ತಿ ಇದೆ. ಹಾಗೆ ಬಂದು ಏನು ಬೇಕ್ರೆ ಬಂದದಂತ ಅಲ್ಲ, ತಿಥಿ ಅಂತ ತಿಥಿ ಎಲ್ಲ ಮಾತಾಡ್ತಿದ್ದೀರಲ್ಲ ದೇವಸ್ಥಾನದ ಹತ್ರ ಬಂದು, ಹೌದು ಇವತ್ತು ಕೊಲೆನೇ ನಡೆಯುತ್ತೆ, ಯಾರ್ದು, ನಿಮ್ಮ ಮಗಂದು ಅಂತ ಹೇಳ್ತಾರೆ ಶಾಂತಿ. ಅವನನ್ನು ಕೇಳ್ತಾರೆ ಎಲ್ಲಿ ಅಂತ. ನೀವು ಆಚೆ ಈಚೆ ನೋಡಿದ್ರೆ ನೋಡಿದ್ರೇ ಗೊತ್ತಾಗುತ್ತೆ, ಇಲ್ಲೇ ಎಲ್ಲೇ ಇರಬೇಕು, ಹುಡುಕು ಅವನನ್ನು ರೋಹಿಣಿ ಅಂತ ಹೇಳ್ತಾರೆ. ರೋಹಿಣಿನೂ ಹುಡುಕ್ತಾಳೆ, ಎಲ್ಲ ಹುಡುಕ್ತಾರೆ. ಇವಳು ಎಷ್ಟೇ ಕೇಳಿದ್ರು ಅತ್ತೆ ಏನಾಯಿತು ಏನಾಯಿತು ಅಂತ ಕೇಳಿದ್ರು ಹೇಳ್ತಾ ಇಲ್ಲ. ಎಷ್ಟು ತಡೆದ್ರು ಮತ್ತೆ ಮತ್ತೆ ಬಡಿತಾ ಇರ್ತಾರೆ ಮಂಜನಿಗೆ ಸಿಕ್ಕಿ. ಎಷ್ಟು ಮಾಡಿದ್ರು ಕೇಳ್ತಾ ಇಲ್ಲ. ಮತ್ತೆ ಮೀನಾ ಕೈ ಮುಗ್ದು ಏನಾಯ್ತು ಅಂತ ಕೇಳ್ತಾಳೆ. ಏನಾಯ್ತಂತ ನನ್ನ ಮಗನಿಗೆ ಬಡಿತೀರಾ ಅಂತ ಕೇಳ್ತಾರೆ. ಆವಾಗ ವಿಡಿಯೋ ತೋರಿಸಂತ ರೋಹಿಣಿ ಕೇಳ್ತಾಳೆ. ಆವಾಗ ಸರಿಯಾಗಿ ಬೈತಾರೆ. ಆವಾಗ ಇವರಿಗೆಲ್ಲ ಶಾಕ್ ಆಗುತ್ತೆ. ಈ ಥರ ವಿಡಿಯೋ ನೋಡಿ ಅಲ್ಲಿ ಜನ ಎಲ್ಲ ನೋಡ್ತಾರೆ, ಈ ಥರ ಮಾಡಿದ್ನಂತ ಅರ್ಚಕರು ಹೇಳ್ತಾರೆ. ಇವಾಗ ಮನೆಯವರಿಗೆಲ್ಲ ಗೊತ್ತಾಗುತ್ತೆ ಇವನೇ ಕದ್ ಕದ್ದಿರೋದಂತ. ಇವರಿಗಂತೂ ಏನು ಮಾಡೋದು ಗೊತ್ತಾಗ್ತಿಲ್ಲ. ಅಲ್ಲಿ ಎಲ್ಲ ಜನರು ಅದೇ ವಿಡಿಯೋ ನೋಡ್ತಾ ಇರ್ತಾರೆ. ಅರ್ಚಕರು ಅದೇ ಥರ ಹೇಳ್ತಾರೆ, ಇವನು ಇದು ಹೌದು ಇವರೇ, ಇವನೇ ನನ್ನ ಹಣನೇ ಕಳ್ಳತನ ಮಾಡಬೇಕಿತ್ತ ನೀನು ಅಂತ ಸರಿಯಾಗಿ ಶಾಂತಿ ಅಂತೂ ಬೈತಾಳೆ. ಕಡೆಗೂ ರೋಹಿಣಿ ಅಂದ್ಕೊಂಡಾಗೆ ಆಯಿತು. ಅವಳಿಗೆ ಮೀನಾ ಹೋಗಿ ಮನೆಯಿಂದ ಹೊರಗಡೆ ಹೋಗಬೇಕು, ಈ ಥರ ಜಗಳ ಆಗಬೇಕು ಅಂತಲೇ ಕಾಯ್ತಿರ್ತಾಳೆ. ಯಾಕೆಂದರೆ ಇಲ್ಲದ್ರೆ ಅವಳ ವಿಷಯ ಸೂರ್ಯ ಹೋಗ್ತಾನಲ್ಲ, ಅದಕ್ಕೆ ಒಂದು ಕಡೆ ದಿನೇಶನನ್ನು ಲಾಕ್ ಮಾಡಿದ್ದಾಳೆ, ಅವನಿಂದ ಯಾವುದೇ ತೊಂದರೆ ಇರಲ್ಲ. ಇನ್ನೊಂದು ಕಡೆ ಈ ಥರ ರಿವೆಂಜ್ ತಗೊಳ್ತಿದ್ದಾಳೆ. ಪಾಪ ಮೀನನಿಗೆ ಯಾವತ್ತೂ ಇದೇ ಥರ ತೊಂದರೆನೇ ಯಾ ಎಲ್ಲರಿಂದಲೂ ಅಂತಲೇ ಅನ್ಕೋಬೋದಲ್ವ. ಯಾವತ್ತೂ ಅವಳಿಗೆ ಶಾಂತಿ ಅಂತೂ ತುಂಬ ಒಳ್ಳೆ ರೀತಿ ನೋಡ್ಕೊಳ್ಳೋದಿಲ್ಲ, ಯಾವತ್ತೂ ಹೀಯಾಳಿಸಿಯೇ ಮಾತಾಡೋದು. ಇನ್ನಂತೂ ಇದೇ ಥರ ಮಾತಾಡಿ ಮಾತಾಡಿ ಅವಳನ್ನು ಇದು ಮಾಡಿಬಿಡೋದಂತೂ ಚಾನ್ಸ್. ಯಾಕೆ ಒಂದು ಕಡೆ ಸೂರ್ಯನೂ ಇಲ್ಲ, ಅವನು ಟ್ರಿಪ್ ಅಂತ ಹೋಗಿದ್ದಾನೆ. ಅವನು ಬರೋಕೆ ಶಾಂತಿ ಮೀನನಂತೂ ಮನೆಯಿಂದ ಹೊರಗಡೆ ತಳ್ಳೋದು ಗ್ಯಾರಂಟಿ. ಶಾಂತಿ ಕೋಪದಲ್ಲಿ ಚಪ್ಪಲಿಯಲ್ಲಿ ಬಡಿತಾಳೆ ಮಂಜನಿಗೆ. ಎಲ್ಲರೂ ನೋಡಿ ಶಾಕ್, ರೋಹಿಣಿನೂ ಶಾಕ್ ಆಗ್ತಾಳೆ, ಇಷ್ಟು ಜೋರಿದ್ದಾರ ಅತ್ತೆ ಅಂತ. ಯಾಕೆಂದರೆ ಮುಂದೆ ದಿನ ಒಂದು ದಿನ ಅವಳಿಗೂ ಇದೇ ಥರ ಆಗುತ್ತೆ ಅಂತ ಅವಳಿಗೂ ಇನ್ನೂ ಗೊತ್ತಿಲ್ಲ. ಈ ಥರ ಬೇರೆಯವರನ್ನು ನೋಯಿಸಿ ಅವಳಿಗೂ ಒಂದು ದಿನ ಅವಳು ಎಷ್ಟು ತಪ್ಪು ಮಾಡಿದ್ದಾಳೆ. ಇಲ್ಲಿ ಎಷ್ಟೇ ಬಡಿತಾ ಇರ್ತಾಳೆ ಶಾಂತಿ, ಆವಾಗ ಸು ಮೀನಾ ಹೋಗಿ ತಡಿತಾಳೆ ಅತ್ತೆ ಅತ್ತೆ ಅಂತ. ಹಾಗೆ ಶಾಂತಿ ಹೇಳ್ತಾಳೆ, ಮಾಡೋದು ಹೂ ಕಟ್ಟಿ ಹಾಲು ಮಾರಿ ಈ ಥರ ಎಲ್ಲ ಮಾಡೋದೆಲ್ಲ ಅನಾಚಾರ, ಮನೆಯವರೆಲ್ಲ ನಮ್ಮ ಮನೆಯನ್ನು ಗುಂಡಾಂತರ ಮಾಡಿದ್ದೀರಾ ಅಂತ. ರೋಹಿಣಿನೂ ಅದಕ್ಕೆ ಉಪಕಾರ ಆಗ್ತಾಳೆ. ನಿಮ್ಮ ತಮ್ಮ ಕಳ್ಳ ಅಂತ ಗೊತ್ತಿತ್ತು, ಸ್ವಂತದವರದ್ದು ದುಡ್ಡು ಕಳ್ಳತನ ಮಾಡ್ತಾನೆ ಅಂತ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ. ಆವಾಗ ಅರ್ಚಕರು ಹೇಳ್ತಾರೆ, ಅವನು ಆ ಥರ ಮಾಡಲಿಕ್ಕಿಲ್ಲ, ಹೌದಾ ನಮ್ಮ ಹತ್ರ ಸಾಕ್ಷಿ ಇದೆ, ರೋಹಿಣಿ ತೋರಿಸು ಅಂತ, ಎಲ್ರಿಗೂ ತೋರಿಸು, ಎಲ್ಲರೂ ಒಮ್ಮೆ ನೋಡಲಿ ಅಂತ ರೋಹಿಣಿ ಕೇಳ್ತಾರೆ. ರೋಹಿಣಿ ಎಲ್ರಿಗೂ ತೋರಿಸ್ತಾರೆ. ಹಾಗೆ ಮಂಜಂದು ಜುಟ್ಟು ಹಿಡ್ಕೊಂಡು ಎಳ್ದಾಡ್ಕೊಂಡು ಹೋಗ್ತಾರೆ ಶಾಂತಿ. ಹಾಗೆ ಮೀನನ ಅಮ್ಮನ ಹತ್ರ ಹೇಳ್ತಾರೆ, ಇನ್ನು ಮೀನನಿಗೆ ನಮ್ಮ ಮನೇಲಿ ಜಾಗ ಇಲ್ಲ, ಹಾಗೆ ಮೀನ ಇಷ್ಟು ದಿನ ನನ್ನ ಮುಖ ನೋಡಿದ್ಯಲ್ಲ, ಇನ್ನು ಮುಂದೆ ನನ್ನ ಎರಡನೇ ಮುಖ ನೋಡು ಅಂತ ಕೋಪದಲ್ಲಿ ಹೇಳ್ತಾರೆ. ನನ್ನ ದುಡ್ಡು ಕದ್ದ ದುಡ್ಡಲ್ಲಿ ನೀವು ವ್ಯಾಪಾರ ಮಾಡಿಕೊಂಡು ಜೀವನ ಮಾಡ್ತೀರಾ ಅಂತ ಅವರ ಅಂಗಡಿಯನ್ನೆಲ್ಲ ಕೆಳಗಡೆ ಉರುಳಿಸ್ತಾಳೆ ಶಾಂತಿ. ಹಾಗೆ ಶಾಂತಿ ಗಾಡಿಯೆಲ್ಲ ಉರುಳಿಸಿ ಇವಳನ್ನು ರೋಹಿಣಿಯನ್ನು ಕರ್ಕೊಂಡು ಸೀದಾ ಹೋಗ್ತಾಳೆ. ನೋಡಬೇಕು ಏನು ಇನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ. ಸೂರ್ಯ ಬಂದು ನಿಜ ಹೇಳ್ತಾನೆ, ಅವನು ಆಲ್ರೆಡಿ ಆ ಹಣವನ್ನು ತಂದು ಮನೆಯಲ್ಲಿ ಕೊಟ್ಟಿರ್ತಾನೆ. ಸೊ ಅದೆಲ್ಲ ಗೊತ್ತಾಗುತ್ತಾ ಏನಾದರೂ ಮೀನನ್ನು ಮತ್ತೆ ಮನೆಗೆ ಕರ್ಕೊಳ್ತಾರ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಆದರೆ ಸೂರ್ಯ ಅಂತೂ ಅದೇ ಹಣವನ್ನು ಮನೆಗೆ ತಂದು ಕೊಟ್ಟಿದ್ದಾನೆ. ಅದು ಇವನು ಕದ್ದಿದ್ರೂ ಹಣ ಅಂತೂ ವಾಪಸ್ ಕೊಟ್ಟಿದ್ದಾನೆ. ಆದರೆ ಮನೋಜ ಇವರ ಹಣ ತಗೊಂಡೋಗಿ ಇಪ್ಪತ್ತು ಲಕ್ಷ ತಗೊಂಡೋಗಿ ಇಪ್ಪತ್ತಾರು ಲಕ್ಷ ಇನ್ನೂ ಕೊಟ್ಟಿಲ್ಲ. ಒಂದು ಕಡೆ ರೋಹಿಣಿದು ವಿಷಯನೂ ಇನ್ನು ಯಾರಿಗೂ ಗೊತ್ತಿಲ್ಲ. ಇನ್ ಕೇಸ್ ಗೊತ್ತಾದರೆ ರೋಹಿಣಿದು ಕತೆ ಇದಕ್ಕಿಂತ ಚಿಂತಾಜನಕ ಆಗೋದಂತೂ ಗ್ಯಾರಂಟಿ. ಅಷ್ಟು ಗೊತ್ತಿದ್ದು ಅವಳು ಈ ಥರ ಎಲ್ಲ ಮಾಡ್ತಿದ್ದಲ್ಲ. ನೋಡಬೇಕು, ದಿನೇಶನ ಮಂಜ ಸುಬ್ಬಣ್ಣ ಲಾಕಪ್ಪಲ್ಲಿದ್ದಾನೆ. ಅವರಿಬ್ಬರು ಕೂಡಿ ಇವಳಿಗೆ ಏನಾದರೂ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಅಂತೂ ಇವ್ರದ್ದು ಲೈಫು ಸರ್ವನಾಶ ಅಂತೂ ಗ್ಯಾರಂಟಿ. ನೋಡುವ ಮೀನನಿಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಅಂತ.